ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ನಿಮ್ಮ ಕೂದಲು ಉದ್ದವಾಗಿ ಬೆಳೆಯೋದಕ್ಕೋಸ್ಕರ ಇನ್ನೊಂದು ಮನೆಮದ್ದನ್ನು ತಿಳಿಸ್ತೀನಿ. ಇದನ್ನು ನೀವು ಯಾವಾಗ ತಲೆ ತೊಳ್ಕೊತೀರೋ ಆವಾಗೆಲ್ಲ ನೀವು ಹಚ್ಕೊಂಡು ಬಿಟ್ಟು ಒನ್ ಅವರ್ ಆದಮೇಲೆ ನೀವು ತಲೆ ತೊಳ್ಕೊಂಡು ನೋಡಿ, ನೀವು ಹಂಡ್ರೆಡ್ ಪರ್ಸೆಂಟೇಜ್ ಹೇಳ್ತೀನಿ, ಕೂದಲು ಉದ್ದವಾಗಿ ಬೆಳೀತದೆ. ಇದಕ್ಕೆ ಏನಂದರೆ ಏನು ಮಾಡಬೇಕಂದ್ರೆ, ಫಸ್ಟು ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ನೋಡ್ತಾ ಇದ್ದರೆ ಹೊಸಬರು, ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಇವಾಗ ವಿಷಯಕ್ಕೆ ಬರೋಣ. ಏನಂದರೆ, ಯಾರಿಗೂ ಕೂದಲು, ಎಲ್ಲರಿಗೂ ಅಷ್ಟೇ ಕೂದಲು ಉದ್ದವಾಗಿ ಬೇಕು ಅಂತ ಆಸೆ ಇದ್ದೇ ಇರ್ತೈತಿ. ಅದಕ್ಕೆ ನೀವು ವಾರದಲ್ಲಿ ಇದೊಂದು ಮೂರು ಸರಿ ಆದರೂ ನೀವು ಮಾಡ್ತಾ ಬನ್ನಿ, ನಿಮಗೆ ತುಂಬ ಉದ್ದವಾಗಿ ಬರೋದು ಬೆಳೀತದೆ. ಏನಂದರೆ, ಫಸ್ಟು ಒಂದು ಕಪ್ಪಲ್ಲಿ ಆನಿಯನ್ ತೊಗೊಳ್ಳಿ. ಆನಿಯನ್ ತೊಗೊಂಡು ಅದನ್ನು ಫಸ್ಟು ತುರ್ಕೊಳ್ಳಿ. ತುರ್ಕೊಂಡು ನೀಟಾಗಿ ಅದು ರಸ ತಕ್ಕೊಂಬಿಡಿ, ಫುಲ್ ಜ್ಯೂಸ್ ಮಾಡ್ಕೊಳ್ಳಿ. ಜ್ಯೂಸ್ ತೆಗೆದ್ಬಿಟ್ಟು ಒಂದು ಕಪ್ಪಲ್ಲಿ ಹಾಕ್ಕೊಂಬಿಡಿ. ಹಾಕ್ಕೊಂಡು ಅದಕ್ಕೆ ಮಸ್ಟರ್ಡ್ ಆಯಿಲ್ ಅಂದರೆ ಸಾಸಿವೆ ಎಣ್ಣೆ, ಸಾಸಿವೆ ಎಣ್ಣೆ ಒಂದು ಎರಡು ಟೀ ಸ್ಪೂನಷ್ಟು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೀವು ಕಾಟನ್ ಬರುತ್ತಲ್ಲ, ಕಾಟನ್ನಿಂದ ನೀಟಾಗಿ ರೂಟ್ಗೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಂಬಿಡಿ. ರೂಟ್ಗೆಲ್ಲ ಫುಲ್ ಕ್ಲೀನಾಗಿ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡ್ಕೊಂಡು ಆದಮೇಲೆ ಒನ್ ಅವರ್ ಬಿಟ್ಟು ನೀವು ತಲೆಯನ್ನು ನೀವು ಶಾಂಪು ಆಗಿರ್ಬೋದು, ಸೀಗೆಕಾಯಿ ಆಗಿರ್ಬೋದು, ಯಾವುದರಿಂದ ತಲೆ ತೊಳ್ಕೊಳ್ಳಿ. ಈ ಥರ ನೀವು ಮಾಡ್ತಾ ವಾರದಲ್ಲಿ ಒಂದು ಎರಡು ಮೂರು ಸರಿ ಆದರೂ ನೀವು ಮಾಡ್ತಾ ಬಂದ್ರೆ ನೀವು ಕೂದಲು ತುಂಬ ಚೆನ್ನಾಗಿ ಬೆಳೀತದೆ, ಆಮೇಲೆ ಚೆನ್ನಾಗಿ ಹೊಳ ಹೊಳೆಯುತ್ತದೆ, ಆಮೇಲೆ ಡ್ಯಾಂಡ್ರಫ್ ಸಹ ಕಡಿಮೆ ಆಗ್ತದೆ. ಆಮೇಲೆ ಇದೇ ಥರ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೂ ಒಂದು ಇನ್ನೂ ಹಲವಾರು ವಿಷಯಗಳನ್ನು ತಿಳಿಸ್ತಾ ಬರ್ತೀನಿ. ಈಗ ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತೀನಿ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.